ಇದ್ದಾರೆ.
ನಿಲ್ಲೆ ಬಲ್ಲ.
ಅಲ್ಲ, ಕೇಳಾಕರ ವ್ಯವಸ್ಥೆ ಮಾಡಿ ನೀವು ಅವ್ರಿಗೆ ಹೇಳ್ತಾರ.
ಆಯ್ತು, ನಾನು ಹೇಳ್ತೇನೆ ಹರೀಶ್ ಕುಮಾರ್, ನಮ್ಗೆ ಗೊತ್ತಾಯ್ತು ವಿಚಾರ. ನಾವು ನಿಮ್ಮ ಈ ಒಂದು ವಿಚಾರ ಅಂತ ಇವತ್ತು ಪ್ರಸ್ತಾಪನೆ ಮಾಡಿದ್ದೀರಿ, ನಾವು ಕೂಡ ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸಿ. ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಬೆಲ್ಲ, ನಮ್ಗೆ ಗೊತ್ತಿದೆ.
ಅಲ್ಲ, ಆ ವಿಷಯ ಏನಂತ ಸದನಕ್ಕೆ ಗೊತ್ತಾಗ್ಬೇಕಲ್ಲ.
ವೇಟ್, ನಮ್ಗೆ ಗೊತ್ತಿದೆ, It's not stop.
ನೀವು ಸ್ನಬ್ ಯಾಕೆ ಮಾಡ್ತೀರಿ ವಿಷಯ?
ಅವ್ರಿಗಿಲ್ಲ ಅವಕಾಶ ಇಲ್ಲ. ನಾನು ಹೇಳ್ದ ಕೇಳಿ, ನಾನು ಹೇಳ್ದ ಕೇಳಿ ಇಲ್ಲಿ ಅವರ ಅದನ್ನೇ ಹೇಳಿದ, ಅದನ್ನೇ ಹೇಳುವಂತ ನಾನು ಹೇಳ್ದ ಕೇಳಿ.
ಅಲ್ಲ, ಅವ್ರ ವಿಷಯ ಹೇಳಲ್ಲ ಏನಂತ ಹೇಳಿ ಕ್ವಶನ್ ಬರುದಿಲ್ಲ. ಅದಾದ್ಮೇಲೆ ನೀವು ವಿಷಯನ ಪ್ರಸ್ತಾಪ ಮಾಡಕ್ ಕೊಡೋದಿಲ್ಲ ಅಂದ್ರೆ ಅವ್ರ ವಿಷಯ ಏನೈತೆ ಹೇಳಿ.
ನಿಲ್ಲಿ ವಿಷಯ ಇದ್ರಲ್ಲಿ ರೈಟಿಂಗ್ ಅಲ್ಲಿ ಪ್ರಸ್ತಾವನೆಗೆ ಅವಕಾಶ ಮಾಡಿ ಕೊಡುವಂಥದ್ದು. ನಾನು ಹೇಳ್ದ ಕೇಳಿ. ಅಲ್ಲ, ನಾನು ಹೇಳಿ ಅಲ್ಲಿಗೆ ಬರ್ತೇನೆ. Let me complete. ನಾನು ಕಂಪ್ಲೀಟ್ ಮಾಡ್ತಾರೆ. ಈಗ ನಿಮ್ಮ ಈ ಸಮಸ್ಯೆ ತಾವೇನು ಹೇಳ್ತಿದ್ರಿ, ಎರಡು ಮೂರು ಅಧಿವೇಶನದಲ್ಲಿ ನಾನು ಪ್ರಶ್ನೆ ಕೇಳಿದ್ರು ಕೂಡ ಗುರುತಿನ ಪ್ರಶ್ನೆ ಬರೆದು ಲಿಖಿತವಾಗಿ ನಮಗೆ ಉತ್ತರ ಬರಲಿಲ್ಲ. ಇದು ನಾನು ಯಾಕೆ ಬಹಳ ಗಂಭೀರವಾಗಿ ನಾನು ಪರಿಗಣಿಸಿ ಮೊನ್ನೆ ಕೂಡ ನನಗೆ ಹೇಳಿದ್ದೀರಿ. ಆಗಲೇ ನಾನು ಕೂಡ ಅಧಿಕಾರಿಗೆ ಮೀಟಿಂಗ್ ಅನ್ನು ಕೂಡ ಕರೆಸಿದ್ದೇನೆ. ಮತ್ತು ಇದು ನಿಮಗೆ ಮಾತ್ರ ಅಲ್ಲ, ಬಾಲಂದ ಕೆಲವು ಸದಸ್ಯರಿಗೆ ಸದಸ್ಯರುಗಳಿಗೆ ಇಲ್ಲಿ ಲಿಖಿತ ಉತ್ತರ ಕಳಿಸ್ತೇವೆ ಅಂತ ಹೇಳಿ ಮತ್ತೆ ಒಂದು ಮತ್ತೆ ಕೆಲವೊಂದು ಬರುವುದೇ ಇಲ್ಲ. ಅದಕ್ಕಾಗಿ ನಾನು ಕೇಳಿ ಅಲ್ಲ ಒಂದ್ ಸೆಕೆಂಡ್ ಮುಗಿಸ್ತೇನೆ.
ಸಬ್ ಸಭಾಧ್ಯಕ್ಷರೇ ಹೇಳಿ ಹೇಳಿ ಹೇಳಿ
ಈ ರೀತಿ ಮಾಡೋದಾಗ್ತದೆ ನೀವು. ಅದಕ್ಕಾಗಿ ನಿಮ್ಮ ಸಮಸ್ಯೆ ಜೊತೆಯಲ್ಲಿ ಎಲ್ಲಾ ಸದಸ್ಯರ ಸಮ ಒಂದು ಸಮಸ್ಯೆ ಮತ್ತು ಗಂಭೀರವಾದ ಸಮಸ್ಯೆ, ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ಯಾರಂತ ನೋಡಿಕೊಂಡು ಅವರ ಮೇಲೆ ಕ್ರಮ ಹೇಗೆ ತಗೊಳ್ಬೇಕೆಂಬ ಉದ್ದೇಶದಿಂದ ಡೆಪ್ಯೂಟಿ ಸ್ಪೀಕರ್ ಅವರ ನೇತೃತ್ವದಲ್ಲಿ ಈಗ ಸಪರೇಟ್ ಅದನ್ನು ಕಮಿಟಿ ಮಾಡಿದ್ದೇನೆ. ಇನ್ನು ಮುಂದಕ್ಕೆ ಆ ಕಮಿಟಿ ಅದನ್ನು ಯಾವ ಇಲಾಖೆ, ಯಾವ ಅಧಿಕಾರಿ, ಯಾಕೆ ತಡ ಆಯಿತು ಮತ್ತು ಅಧಿಕಾರಿ ಮೇಲೆ ಕ್ರಮ ತಗೊಳ್ಬೋದಂತೆ ಆ ಕಮಿಟಿ ಅವರು ಇವತ್ತು ಅದನ್ನು ಆಕ್ಷನ್ ತಗೊಳ್ದೆ ಹೇಳಲಿಕ್ಕೆ ನಾನು ಇವತ್ತು ನಿಮಗೆ ಬಯಸ್ತೇನೆ.
ಸಭಾಧ್ಯಕ್ಷರೇ, ದಯವಿಟ್ಟು ಇದು ಸರ್ಕಾರದ ಐವತ್ತು ಎಕರೆ ಜಮೀನನ್ನ ಒಂದು ಶಾಮನೂರ್ ಶುಗರ್ಸ್ ಅಂತಕ್ಕಂಥದ್ದು ದಯವಿಟ್ಟು ಕೇಳ್ಬೇಕು ಸದಸ್ಯರೇ.
ಏನು
ಐವತ್ತು ಎಕರೆ ಕೆ ಡಿ ಬಿ ಅವರು ಮೂವತ್ತೊಂದು ಎಕರೆ ಜಮೀನನ್ನ ಅಕ್ವೈರ್ ಮಾಡಿದ್ರು. ಯಾವ ಕಾರಣಕ್ಕೆ ಅಕ್ವೈರ್ ಮಾಡಿದ್ರಂದ್ರೆ, ಆ ಮೂವತ್ತ ಐವತ್ತು ಎಕರೆ ಜಮೀನಿನಲ್ಲಿ ರೈತರು ಒಂದು ಇಪ್ಪತ್ತು ಎಕರೆ ಉಳುಮೆ ಮಾಡ್ತಾ ಇದ್ರು. ಆ ಇಪ್ಪತ್ತು ಎಕರೆ ರೈತರನ್ನ ಒಕ್ಲೆಬ್ಸೋ ಕಾರಣದಿಂದ ಕೆ ಡಿ ಬಿ ಅವರು ಶಾಮನೂರ್ ಶುಗರ್ಸ್ಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದೇ ಕಾರಣದಿಂದ ಅಕ್ವೈರ್ ಮಾಡಿ ಶಾಮನೂರ್ ಶುಗರ್ಸ್ನವ್ರಿಗೆ ಸರ್ ಕೆ ಡಿ ಬಿಗೆ ಮೂರುವರೆ ಕೋಟಿ ಹಣವನ್ನ ಕಟ್ಟಲಿಕ್ಕೆ ನೋಟಿಸ್ ಕೊಟ್ಟರು.
ಓಕೆ
ಮೂರುವರೆ ಕೋಟಿ ಹಣವನ್ನ ಶಾಮನೂರ್ ಶುಗರ್ಸ್ನವ್ರು ಕಟ್ಟಲಿಲ್ಲ. ಕೆ ಡಿ ಬಿ ಅವರು ಎರಡು ಬಾರಿ ಅವ್ರಿಗೆ ನೋಟಿಸ್ ಕೊಟ್ಟರು ಕೂಡ ಶಾಮನೂರ್ ಶುಗರ್ಸ್ನವರು ಹಣ ಕಟ್ಟಲಿಲ್ಲ.
ಆಯ್ತು, ಉತ್ತರ ನೋಡಿ ಹರೀಶ್.
ಒಂದ್ ನಿಮಿಷ ಕೇಳಿ, ಇದ್ರಲ್ಲಿ ಬಹಳ ಮುಖ್ಯವಾದಿದೆ ಸ್ವಾಮಿ.
ಅಲ್ಲಲ್ಲ, ನೀವು ರೈಟಿಂಗ್ ಅಲ್ಲಿ ಕೊಡಿ, ಕೂತ್ಕೊಳ್ಳಿ.
ಸರ್ಕಾರಿ ಜಮೀನನ್ನ ಕೊಟ್ಟಿದ್ದೀನಿ, ಯಾರು ನಾನು ಅವಾಗೂ ಕೊಟ್ಟಿದ್ದೀನಿ.
ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ? ಎಲ್ಲಿದೆ ನಿಮ್ಮ ನನಗೆ ಇವತ್ತು ಮಾತಾಡ್ತಾರೆ? ರೈಟಿಂಗ್ ಅಲ್ಲಿ ಕೊಟ್ಟು ನೀವು ಇವತ್ತು ಮಾತಾಡ್ತಾರೆ ಹೇಳಿದ್ದೀರಾ? ಇಲ್ಲಲ್ಲ.
ಹೋದ್ ವಾರ ಒಂದ್ ನಿಮಿಷ, ಹೋದ್ ವಾರ ತಮ್ಮನ್ನು ಹೋದ್ ವಾರ ತಮ್ಮನ್ನು ತಮ್ಮ ಬಳಿ ಬಂದು ಪತ್ರ ಕೊಟ್ಟಿದ್ದೀನಿ.
ಆಯ್ತು, ನೀವು ವಿಷಯ ಹೇಳಿದ್ರೆ ನಿಮ್ಗೆ ಉತ್ತರ ಬರ್ತದೆ. ಅದನ್ನ ನಾನು ನೀವು ಹೇಳಿದ ನಂತರವೇ ಕಮಿಟಿಯಲ್ಲಿ ಅದಕ್ಕೆ ನಾವು ಮೀಟಿಂಗ್ ಮಾಡಿದ್ದು.
ತಾವು ಹೇಳಿದ್ರೆ ಎರಡು ಎರಡು ಎರಡ್ ಮೂರ್ ಎರಡ್ ಮೂರ್ ದಿನದಲ್ಲಿ ತಾವು ಶಾಮನೂರ್ ಶುಗರ್ಸ್ ಅಂದ ತಕ್ಷಣ ಇವತ್ತು
ಈಗ ಈಗ
ಒಂದೇ ನಿಮಿಷ ಮುಗಿಸ್ತಾರೆ ಅವ್ರು.
ಏನ್ ಎಷ್ಟು ಮಾತಾಡ್ದು, ಇದಕ್ಕೆ ಏನ್ ಪರಿಹಾರ ಉಂಟಾ ಇಲ್ಲಿ?
ಆಡಳಿತ ಪಕ್ಷಕ್ಕೆ ಸೇರಿದ್ದಾರೆ ಅಂತೇಳಿ ನೀವು ನೀವು ಕೂಡ ಅವ್ರ ಪರವಾಗಿದ್ದೀರಿ.
ಅಲ್ಲ, ಏನ್ ಸುಮ್ಮನೆ ಸಮಾಧಾನ ಒಂದು ಅರ್ಥ ಬೇಕಾ ಮಾತಾಡೋದಕ್ಕೆ?
ಸರ್ಕಾರಿ ಜಮೀನನ್ನ ಸರ್ಕಾರಿ ದಯವಿಟ್ಟು ಹೌದು
ಏನ್ ಅಧ್ಯಕ್ಷರೇ ಇದು?
ಏನ್
ಏನು
ಹೌದು ಸ್ವಾಮಿ,
ಮಾತಾಡ್ದು?
ಸುಮ್ಮನೆ ಏ ಆರೋಪ
ಆಯ್ತು, ಕೂತ್ಕೊಳ್ಳಿ ಈಗ ನೀವು.
ನನ್ ನನ್ನ ಮಾತು ಕೇಳಿ.
ಮಾಡ್ಬೇಕಾದ್ರೆ ಲಿಖಿತ
ದಯವಿಟ್ಟು
ನೀವು ರೈಟಿಂಗ್
ಮೂಲಕ ಕೊಡಿ.
ಇದು ಸರ್ಕಾರ,
ಅಲ್ಲಿ ಕೊಡಿ, ನಿಮಗೆ
ಅದು ಸುಮ್ಮನೆ ನೀವು ಇದು
ನಾನು
ಲಿಖಿತವಾದ ಉತ್ತರ
ಹೇಳ್ಬಿಟ್ರೆ
ಲಿಖಿತ ಮೂಲಕ
ಬರ್ತದೆ,
ಅವ್ರು ಏನಿದೆ,
ಕೊಟ್ಟಿದ್ದೀನಿ ಸಾಹೇಬ್, ಲಿಖಿತ
ಉತ್ತರ ಬರ್ತದೆ,
ಅವ್ರು ಯಾಕೆ ಕೊಟ್ಟಿದ್ದೀರಾ?
ಮೂಲಕ ಕೊಟ್ಟಿದ್ದೀನಿ, ಅದಕ್ಕೆ ಇನ್ನೂ ಉತ್ತರ ಬಂದಿಲ್ಲ.
ನಿಮ್ಗೆ ಉತ್ತರ
ಇನ್ನೂ ನಮ್ಮ ಇದರಲ್ಲಿ ಬಂದಿಲ್ಲ ಅಲ್ಲ,
ಇದು ಸರ್ಕಾರಿ
ಬರ್ತದೆ,
ಅಜೆಂಡಾದಲ್ಲಿ ಬಂದಿದೆಯಾ ಅದು?
ಜಮೀನನ್ನ ಕಬಳಿಸ್ತಕ್ಕಂತ ಒಂದು
ಅದಕ್ಕೆ ಉತ್ತರ
ಏನ್
ಕಾರ್ಯಕ್ರಮ ಇಲ್ಲಿ
ಬರ್ತದೆ, ಉತ್ತರ
ನೋಡಿ
ನಡೀತಾ ಇದೆ
ಕೊಡಿಸುವ, ಉತ್ತರ ಕೊಡಿಸುವ.
ಅಧ್ಯ ಅಧ್ಯಕ್ಷರೇ, ಈ ತರ.
ಕೆ ಡಿ ಬಿ ಅವರಿಂದ.
ಅಧ್ಯಕ್ಷರು, ಏನಾಗಿದೆ ಅಂದ್ರೆ ಕೆಲವು ಅಧ್ಯಕ್ಷರೇ,
ಮತ್ತೆ ಇಲ್ಲಿ ಚರ್ಚೆ ಮಾಡಿ ಏನ್ ಏನ್ ಪ್ರಯೋಜನ? ಅವ್ರಿಗೆ ಉತ್ತರ ಬರ್ಬೇಕಲ್ಲ, ಉತ್ತರ ಬರ್ತದೆ. ಅದಕ್ಕೆ ಮುಂಚೆ ಯಾರು ಇಲ್ಲ, ನಾವು ಇಲ್ಲ, ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ, ಮಂತ್ರಿ ಗೊತ್ತಿಲ್ಲ, ಅವರ ಸಮಾಧಾನಕ್ಕೆ ಮಾತಾಡಬೇಕಾದ್ರೆ ನನ್ನ ಕೆಚ್ಚಲ್ಲಿ ಬಂದು ದೀರ್ಘವಾಗಿ ಮಾತು ಕೊಡ್ಲಿಲ್ಲ.
ಅಲ್ಲ ಅಧ್ಯಕ್ಷರವ್ರು ಕೊಟ್ಟಿದ್ದೆ ಅಂತ ಹೇಳ್ತಾರಲ್ಲ, ಅರೆ ಅದೇ ಉತ್ತರ ಕೊಡ್ಬೇಕಲ್ರ ಅಧ್ಯಕ್ಷರವ್ರಿಗೆ.
ಅದನ್ನೇ ಅದಕ್ಕೆ ಕಮಿಟಿ ಮಾಡಿದೇವಲ್ಲ ಈಗ.
ನಾ ನಾಲ್ಕು ಅಧಿವೇಶನ ಆಯ್ತು, ಎರಡು ವರ್ಷದಿಂದ ಪ್ರಶ್ನೆ ಕೇಳ್ತಾ ಇದ್ದಾರೆ ತಾವು.
ಓಕೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.